ಹಿಂಗೆ ಬಂದ್ರೆ ನಾವು ಮೇಲಕ್ಕೆ ಬರ್ತೀವಿ. ಶರಣ್ರೇ ಎಲ್ಲರಿಗೂ ಶರಣು ಶರಣಾರ್ಥಿ. ನಾ ಬಂದೀನಿ ಇವತ್ತ ಇಲ್ಲಿ ಕಾಣಿಸ್ತೈತಲ್ರಿ ಈ ಬೆಟ್ಟದ ಟ್ರೆಕ್ಕಿಂಗಿಗೆ, ಕೃಷ್ಣಗಿರಿ ಬೆಟ್ಟ ಅಂತ ಕರೀತಾರ. ಚನ್ನಪಟ್ಟಣದಿಂದ ಕುಣಿಗಲ್ಗೆ ಹೋಗೋ ದಾರಿ ಒಳಗಡೆ ಸುಮಾರು ಹದಿನೇಳು ಕಿಲೋಮೀಟರ್ ಬಂದ್ರೆ ಚನ್ನಪಟ್ಟಣದಿಂದ ಮಾಕಳಿ ಹೊಸಳ್ಳಿ ಅಂತ ಒಂದು ಹಳ್ಳಿ. ಆ ಮಾಕಳಿ ಹೊಸಳ್ಳಿಯಿಂದ ಸುಮಾರು ಎರಡು ಕಿಲೋಮೀಟರ್ ಕರೆಕ್ಟಾಗಿ ಬಂದ್ರೆ ನಾವು ಈ ಬೆಟ್ಟದ ಪಾರ್ಕಿಂಗಿಗೆ ಬರ್ತೀವಿ. ಇಲ್ಲಿ ತನಕ ಟೂ ವೀಲರ್, ಫೋರ್ ವೀಲರ್ ಯಾವ್ದು ಬೇಕಾದ್ರೂ ಬರ್ತಾವ. ಸೊ ಇಲ್ಲಿಂದ ನಾನು ಟ್ರೆಕ್ ಅನ್ನ ಸ್ಟಾರ್ಟ್ ಮಾಡಬೇಕು. ಹಿಂಗ ದಾರಿ ಐತಿ, ಇಲ್ಲಿಂದ ಟ್ರೆಕ್ ಸ್ಟಾರ್ಟ್. ರಾಮನಗರ ಜಿಲ್ಲೆಯ ಮಾಕಾಳಿ ರಾಜ್ಯ ಅರಣ್ಯ ಪ್ರದೇಶದಲ್ಲಿರ್ತಕ್ಕಂತಹ ಒಂದು ಬೆಟ್ಟ ಇದು ಶ್ರೀ ಕೃಷ್ಣಗಿರಿ ಬೆಟ್ಟ ಅಂತ ಹೇಳಿ. ಇದನ್ನ ಹತ್ತೋದೈತಲ್ರಿ, ಸ್ವಲ್ಪ ಕಷ್ಟದ ಕೆಲಸನ ಐತಿ. ನಾನು ಇಷ್ಟು ವರ್ಷಗಳ ಕಾಲ ಏನೆಲ್ಲ ಬೆಟ್ಟಗಳನ್ನ ಹತ್ತೀನಿ, ಅವೆಲ್ಲ ಅವುಗಳಿಗೆಲ್ಲ ಕಂಪೇರ್ ಮಾಡಿದ್ರ ಇದು ತುಂಬಾ ಚಿಕ್ಕ ಬೆಟ್ಟನೇ. ಆದರೆ ಇಲ್ಲಿನ ಕೆಲವೊಂದಿಷ್ಟು ವಿಶೇಷಗಳು ಮತ್ತು ವಿಶಿಷ್ಟಗಳು ಆ ಎಲ್ಲಾ ಬೆಟ್ಟಗಳಿಗಿಂತನೂ ಸ್ವಲ್ಪ ಭಿನ್ನ. ಕೇವಲ ಏನಾದ್ರೂ ಜಾತ್ರೆ ಆಚರಣೆಗಳು ಇದ್ರೆ ಮಾತ್ರ ಇಲ್ಲಿ ಜನಗಳ ಓಡಾಟ ಇರ್ತೈತಿ. ಉಳಿದ ದಿನದೊಳಗಡೆ ಒಂದು ನರಪಿಳ್ಳೆ ಕೂಡ ಓಡಾಡೋಂಗಿಲ್ಲ. ಆಫ್ ರೋಡ್ ಬೈಕ್ ತಗೊಂಬಂದ್ ನಿಲ್ಸಾರ ನೋಡ್ರಿ, ಇಲ್ಲಿ ತನಕ ತಗೊಂಬಂದಿದಾರ ಬೈಕ್, ಹೆಲ್ಮೆಟ್ಟು, ಜಾಕೆಟು ಎಲ್ಲ ಐಟಮ್ಸ್ಗಳನ್ನು ಇಲ್ಲೇ ಬಿಟ್ಟು ಹೋಗ್ಯಾರ. ಫುಲ್ಲು ಫಾರೆಸ್ಟು. ಈ ಕಡೆ ಬಂದ್ರೆ, ಈ ಕಡೆ ಹೋದ್ರೆ ಬೆಟ್ಟ. ಸೊ ಅದು ಬೆಟ್ಟ, ನಾವು ಹೋಗ್ಬೇಕಾಗಿರೋ ದಾರಿ ಇದು. ಹಿಂಗೆ ನಾವು ಮೇಲಕ್ಕೆ ಹೋಗ್ಬೇಕು.
ನಿಮ್ಮ ಎಲ್ಲ ಬೈಕ್ಸು ಯಾರು ಹೆಲ್ಮೆಟ್ ಜಾಕೆಟ್ ತಗೊಂಡವ್ರು ಏನ್ ಮಾಡ್ತೀರಾ? ಹಾ, ಯಾವೂರು? ಬ್ಯಾಂಗ್ಳೂರ್. ಇವರು ನಮ್ಮ ವಿಡಿಯೋ ಮಾಡಬೇಡ ಅಂತ ಹೇಳಿದ್ರು, ಯಾಕ ಅಂತ ಗೊತ್ತಾಗ್ಲಿಲ್ಲ. ಸರಿ, ಮೇ ಬಿ ಮನೇಲಿ ಹೇಳಿ ಬಂದಿಲ್ಲ ಅನಿಸ್ತೈತೆ ಅವರು ಇಂತಲ್ಲಿ ಹೊಕ್ಕೇವಿ ಅಂತ. ವಾಟೆವರ್, ತಂದೆ ತಾಯಿ ಅಥವಾ ಮನೆಯವರು ತಮ್ಮ ಮಕ್ಕಳ ಚಲನವಲನದ ಬಗ್ಗೆ ಗಮನ ಇಟ್ರೆ ತುಂಬಾ ಒಳ್ಳೇದು. ಮಿನಿ ಫಾರೆಸ್ಟ್ ಆಕ್ಚುಲಿ ಇದು ಮಹಾಕಾಳಿ ರಿಸರ್ವ್ ಫಾರೆಸ್ಟ್ ಇದು. ಅದ್ರೊಳಗಡೆ ಇರೋ ಬೆಟ್ಟ, ಅಲ್ಲಿ ಹೋಗ್ಬೇಕು ಮೇಲಕ್ಕೆ. ಮಕ್ಕಳು ಕೂಡ ಹಂಗೇನೆ, ತಾವೆಲ್ಲರೂ ಹೋಗ್ತೇನೆ ಅಂತ ಇದ್ರೆ ಎಲ್ಲಿ ಹೋಗ್ತಿದೀವಿ, ಯಾರ ಜೊತೆ ಹೋಗ್ತೀವಿ ಅನ್ನೋ ಮಾಹಿತಿ ಕೊಟ್ಟು ಬರೋದು ತುಂಬಾ ಒಳ್ಳೆಯದು. ಸುತ್ತಲೂ ಫಾರೆಸ್ಟ್ ಇದೆ, ಮುಂದೈತೆ ದಾರಿ. ಭಯಂಕರ ಸ್ವಲ್ಪ ಡಿಫಿಕಲ್ಟ್ ಇದ್ದಂಗೆ ಐತೆ. ಏನು ಇಲ್ಲಿ ತನಕ ಆರಾಮಾಗಿ ಬಂದೆ, ಇಲ್ಲಿ ತುಸು ಕಷ್ಟನೇ ಮುಂದೆ. ಹಂಗೆ ಸ್ಥಳೀಯರು ಕೂಡ ಆಗಾಗ ಇತ್ತ ಓಡಾಡ್ತಿರ್ಬೇಕು ಅನ್ನೋದು ಒಂದು ನನ್ನ ಮನವಿ. ಸೈಡಿಂದ ಬ್ಯಾಲೆನ್ಸ್ಗೋಸ್ಕರ ಕಂಬಿ ಹಾಕವ್ರೆ. ಓ, ಏನ್ ಹೆಂಗಿದೆ ಇದು? ನೀರು ಜಿನುಗ್ತಾ ಇದೆ ಮೇಲಿಂದ. ಲಕ್ಕಿಲಿ ಇದು ದಾರಿಗೆ ಬಂದಿಲ್ಲ. ಈ ಕಂಬಿ ಹಾಕಿದ್ದಕ್ಕೆ ದಾರಿ ಗೊತ್ತಾಗ್ತಿದೆ, ಇಲ್ಲ ಅಂದ್ರೆ ಆ ಇಲ್ಲಿ ಹೋಗೋದಿದೆಯಲ್ಲ ಸ್ವಲ್ಪ ಕಷ್ಟದ ಕೆಲಸ ಇದೆ. ಯಾಕಂದ್ರೆ ನೀರು ಹರಿತಿದೆ ಕಲ್ ಮೇಲೆ, ಇಲ್ಲ ದಾರಿನೂ ಹಂಗೈತಿ. ಭಯಂಕರ ಸ್ವಲ್ಪ ಕಷ್ಟನೇ ಇದೆ ಇದು. ನೀರು ಹರಿತಿರೋದ್ರಿಂದ ಸ್ವಲ್ಪ ಹುಷಾರಾಗಿ ಹೋಗ್ಬೇಕು, ಜರದ್ರೆ ಕಷ್ಟ. ಇನ್ನು ಹತ್ಕೊಂಡು ಹೋಗ್ಬೇಕು. ಓ ನೋಡಿ ದಾರಿ ಹೆಂಗಿದೆ ಅಂತ. ಎರಡು ಮೂರು ದಿನದ ಮಳೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಹುಲ್ಲು ಬೆಳೆದ್ಬಿಟ್ಟಿದೆ, ದಾರಿನೇ ಗೊತ್ತಾಗಲ್ಲ. ಆಹಾ, ಇದಂತೂ ನೋಡಿ ಮೇಲಕ್ಕೆ ಹೋಗ್ಬೇಕು ಹಿಂಗೆ. ನೋಡಿ, ಇಲ್ಲೊಂದು ಲೈನ್ ಬಂದಿದೆಯಲ್ವಾ ಮೊಕ್ಕದ ಮೇಲೆ, ಆ ಇದು ಹುಲ್ಲು ಕ ಈ ತರ ನನಗೆ ಮಾರ್ಕ್ ಮಾಡಿರೋದು. ಬಕ್ಕೊಂಡು ಬರೋವಾಗ ಈ ತರ ಹುಲ್ಲು ಕಟ್ ಮಾಡಿರೋದು ಇದು. ಸೊ ನೀವು ಬರುವಾಗ ಹುಷಾರಾಗಿಂದ ಬರ್ರಿ, ಸಾಧ್ಯವಾದಷ್ಟು ಕಣ್ಣಿಗೆ ಗ್ಲಾಸು ಕ್ಯಾಪ್ ಹಾಕೊಂಡ್ ಬರ್ರಿ. ನಂದು ಕ ಬಣ್ಣ ಕಪ್ಪಗಿದೆ, ವಾಸಿ ಆಗುತ್ತೆ. ಸೊ ತುಂಬಾ ಫೇರ್ ಇದ್ದವ್ರಿಗೆ ಆದ್ರೆ ಮಾರ್ಕ್ ಉಳಿದು ಬಿಡುತ್ತೆ. ಹುಷಾರಾಗಿರಿ ಅಷ್ಟೇ, ಮತ್ತೇನಿಲ್ಲ. ಹೋಗೋಣ ಈಗ, ಇದನ್ನ ಹತ್ಕೊಂಡು ನಾವು ಮೇಲಕ್ಕೆ ಹೋಗ್ಬೇಕೀಗ. ಸೀದಾ ಬಂದ ತಕ್ಷಣ ಇದು ದಾರಿ ಅನ್ಕೊಂಡ್ಬಿಡ್ತೀವಿ, ಅದಲ್ಲ, ಇಲ್ಲಿದೆ ನೋಡಿ ದಾರಿ. ಅಲ್ಲಿದೆ ದೇವಸ್ಥಾನ. ಸೊ ಹಿಂಗ ಹೋದ್ರ ಬೆಟ್ಟದ ಮೇಲೆ ಹೊಕ್ಕೀವ್ರಿ, ಇಲ್ಲಿ ಹೋದ್ರ ಗವಿ ಐತೆ ಒಂದು ಗುಹೆ ಒಳಗಡೆ ಹೊಕ್ಕಿ. ಒಂದು ವಿಶಾಲವಾದ ಗುಹೆ, ಬಂಡೆ, ಮೂರ್ತಿ ಐತಿ. ಸಂದರ್ಭನ ನೋಡಿದ್ರ ಅತಿ ರೀಸೆಂಟ್ ಆಗಿ ಪೂಜೆನೆ ಮಾಡಿಲ್ಲ ಅನ್ನೋ ರೀತಿ ಇದೆ. ನೋಡೋಣ ತಡ್ರಿ. ಇದೊಂದು ಮೂರ್ತಿ ಇದೆ, ಸುತ್ತಲೂ ಬಾವುಲಿಗಳಿದಾವೆ, ಸಂದಿಲಿ ಹಾರಾಡ್ತಾ ಇದಾವೆ. ಇಲ್ಲೊಂದು ಮೂರ್ತಿ ಇದೆ, ಬಿಟ್ರೆ ಇಲ್ಲೊಂದು ಗುಹೆ ತರ ಇದೆ ಒಳಗಡೆ, ಏನಂತ ಗೊತ್ತಿಲ್ಲ. ಈ ಮೂರ್ತಿ ಯಾರ್ದು ಅಂತ ಗೊತ್ತಿಲ್ಲ. ನಾಮಾವಳಿ ನೋಡಿದ್ರೆ ವಿಷ್ಣುವಿನ ಮೂರ್ತಿ ಇದ್ದಂಗಿದೆ. ಆ ಸನೇಹದ್ರಲ್ಲಿ ಯಾರು ಪೂಜೆ ಮಾಡಿಲ್ಲ ಇದೆ. ನೋಡೋಣ ಮುಂದಕ್ಕೆ ಹೋಗೋಣ, ಹೇಳ್ದ ಬೆಟ್ಟದ ಮೇಲೆ ಹೋಗೋಣ. ಈ ಕೇವಿಗೆ ಬರೋ ತನಕ ಅಂತಂದ್ರೆ ಡಿಫಿಕಲ್ಟ್ ಆಕೈತಿ ಟ್ರೆಕ್, ಯಾಕಂದ್ರ ಹಂಗೈತ್ರಿ ದಾರಿ, ಕಲ್ಲೆಲ್ಲ ಸುತ್ಕೊಂಡ್ ಬರ್ಬೇಕು. ಆ ಕಂಬಿ ಹಾಕಿರೋದಕ್ ದಾರಿ ಅಂತ ಗೊತ್ತಾಕಿತ್ತಿಲ್ಲ ಅಂದ್ರೆ ಗೊತ್ತಾಕಿರ್ಲಿಲ್ಲ. ಕೇವಿಗೆ ಬಂದ್ಮೇಲೆ ಏನು ದೇವ್ರಿಗೆ ಪೂಜೆ ಗೀಜೆ ಏನು ಮಾಡಿಲ್ಲ, ಯಾಕೆ ಅಂತ ನನಗೂ ಗೊತ್ತಿಲ್ಲ. ಬಿಂದಿಗೆ ಗಿಂದಿಗೆ ಇದಾವೆ, ಅದು ಬಿಟ್ರೆ ಮತ್ತೇನಿಲ್ಲ. ಸ್ಪಷ್ಟವಾಗಿನೂ ಇಲ್ಲ ಯಾವ ದೇವ್ರು ಅಂತ. ನಾಮಾವಳಿ ನೋಡಿ ಹೇಳ್ಬೋದು ಅದೊಂದು ವಿಷ್ಣುವಿನ ರೂಪ ಅಂತೇಳಿ. ಎನಿಹೋ ಅದ್ರ ಬಗ್ಗೆ ತಿಳ್ಕೊಂಡು ನಿಮ್ಗೆ ಆಮೇಲೆ ಹೇಳಕ್ ಪ್ರಯತ್ನ ಮಾಡ್ತೀನಿ. ಈಗ ಮತ್ತೆ ನಾಲ್ಕು ಹೋಗೋಣ್ರಿ. ಇದ್ರ ಮೇಲೆ ಹೋಗ್ಬೇಕಲ್ಲ, ಒಟ್ಟು ಎರಡು ದಾರಿ ಇರ್ತಾವ್ರಿ. ಒಂದು ಈ ಬಂಡೆ ಐತಲ್ಲ, ಇದನ್ನ ಹತ್ಕೊಂಡು ಸೀದಾ ನಾವು ಮೇಲಕ್ಕೆ ಹೋಗ್ಬೋದು. ಇನ್ನೊಂದು ಈ ಕೇವ್ ಐತಲ್ರಿ, ಈ ಕೇವಿಂದ ನಾವು ಮೇಲಕ್ಕೆ ಹೋಗ್ಬೋದು. ಈ ಕೇವಿಂದ ಮೇಲಕ್ಕೆ ಹೋಗಿ ಹಿಂಗೆ ರೌಂಡ್ ಹಾಕೊಂಡ್ ಬರೋಣ. ಸೊ ಈ ಕೇವನ್ನ ಹತ್ಕೊಂಡು ಇಲ್ಲಿ ಹೋಗ್ಬೇಕು ಒಳಗಡೆ, ಈ ದಾರಿಲಿ ಮೇಲಕ್ಕೆ ಹೋಗ್ಬೇಕು.
ಇದು ಸ್ವಲ್ಪ ಅಡ್ವೆಂಚರಸ್ ಪಾತ್ ಐತಿ. ಆ, ಕೈ ಕಾಲು ಗಟ್ಟಿದ್ರೆ ಮಾತ್ರ ಈ ಕಡೆಗೆ ಬರ್ಬೇಕು, ಇಲ್ಲ ಅಂದ್ರೆ ನಮ್ಮ ಪಾಡಿಗೆ ನಾವು ಆ ಕಡೆ ದಾರಿ ಹತ್ಕೊಂಡು ಹೋಗ್ಬೇಕು.
Yes, done.
ಇಲ್ಲಿಂದ ಹತ್ಕೊಂಡು ಬಂದ್ಮೇಲೆ ಈ ದಾರಿಯನ್ನು ಸರಳ ಐತೆ ಅಂತ ತಿಳ್ಕೊಬೇಡ್ರಿ. ಇಲ್ಲಿ ದಾರಿನ ಇಲ್ಲ, ಬರೀ ಹುಲ್ಲ ಬೆಳೆದೈತಿ ಇಷ್ಟೂನು. ಇಲ್ಲಿಂದ ಬಂದು ಹಿಂಗೆಲ್ಲ ಹೋಗಿ ಆ ಇದೊಂಚೂರು ಕಷ್ಟದ ಕೆಲಸ ಐತ್ರಿ. ಹಿಂಗೆಲ್ಲ ಹತ್ತಿ ಇಲ್ಲಿ ಇಳಿದು, ಈ ಬಂಡೆನ ಇಳಿದು, ಈ ಬಂಡೆನ ಹತ್ತಿ ಇಲ್ಲಿ ಬಂದು, ಹಾ ಏನೋ ಬೇರೆನೇ ಇದ್ದಂಗೆ ಐತಿ ಇಲ್ಲಿ. ಇಲ್ಲಿ ಹೋಗಿ ಸೊ ಅಲ್ಲಿಂದ ಇಳಿದು ಇಲ್ಲಿ ಬಂದ್ರ ನಮ್ಗೆ ಇಲ್ಲಿ ದಾರಿ ಸಿಗ್ತೈತಿ. ಕೇವ್ ಇದ್ದಂಗೆ ಇದಾವೆ ಇಲ್ಲಿ ನೋಡಿ. ಇಳಿದು ಹಿಂಗೆಲ್ಲ ಬಂದು ನಾವೀಗ ಈ ಗುಹೆ ಐತಲ್ರಿ, ಇದ್ರ ಮ್ಯಾಗಿಂದ ಹೋಗ್ಬೇಕು. ಎಲ್ಲ ಗುಹೆ ಇದ್ದಂಗೆ ಐತಿ ನೋಡ್ರಿ. ಎಲ್ಲ ಕೇವ್ ಇವು. ಅಲ್ಲೂ ಕೇವ್ ಇದ್ದಂಗೆ ಐತಿ. ಎಲ್ಲ ಕೇವ್. ಈಗ ಇದನ್ನ ಹತ್ಕೊಂಡು ಅಲ್ಲಿ ಚೈನ್ ಕಾಣಿಸ್ತೈತಲ್ರಿ, ಅದನ್ನ ಇಟ್ಕೊಂಡು ಹೋಗ್ಬೇಕು ಮೇಲಕ್ಕೆ. ಮತ್ತ ಇದಕ್ಕ ಸಗ್ಗದ ಬಾಗ್ಲು ಅಂತ ಕರೀತಾರಂತ್ರಿ. ಮೊದಲ ಜನಗಳು ಬೆಟ್ಟದ ಮೇಲೆ ಹೋಗೋದಕ್ಕ ಮತ್ತ ಇಳಿದು ಬರೋದಕ್ಕ ಇರೋಕ್ಕ ಇದೊಂದ ದಾರಿ ಇದ್ದಿದ್ದು, ಅವ್ರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಇಲ್ಲೊಂದ್ ಚೈನ್ ಕೂಡ ಕಟ್ಟ್ಯಾರ. ಈಗ ಜನಗಳು ಈ ದಾರಿಯನ್ನ ಬಳಸೋದಿಲ್ಲ. ಆ ಕಡೆ ಬೆಟ್ಟದ ಮ್ಯಾಗ ಒಂದ್ ದಾರಿ ಐತಲ್ರಿ, ಅಲ್ಲಿಂದ ಬರ್ತಾರ.
ಹಿಂಗೆ ಬಂದ್ರೆ ನಾವು ಮೇಲಕ್ಕೆ ಬರ್ತೀವಿ. ಮೇಲಕ್ಕೆ ಬಂದಾಗ ನನಗೆ ಇಲ್ಲೊಂದು ಅಪರೂಪದ ಸಸ್ಯ ಸಿಕ್ತು, ಅದ್ರ ಬಗ್ಗೆ ಹೇಳ್ತೀನಿ ಕೇಳಿ. ಇಲ್ಲಿ ಕಾಣ್ಸಕತ್ತೈತಲ್ರಿ, ನವಿಲಿನ ಕುಚ್ಚದ ರೀತಿ ಇರ್ತಕ್ಕಂತಹ ಈ ಸಸ್ಯ, ಇದಕ್ಕೆ ಮಯೂರ ಶಕೆ ವನಸ್ಪತಿ ಅಂತ ಕರೀತಾರೆ. ಈ ಮಯೂರ ಶಕೆ ವನಸ್ಪತಿ ಏನೈತಲ್ರಿ, ಇದಕ್ಕೊಂದು ಹಿನ್ನೆಲೆ ಐತಿ. ಬಹು ಮೆಡಿಸನ್ ಇರ್ತಕ್ಕಂಥ, ಮಲ್ಟಿ ಮೆಡಿಸನ್ ಇರ್ತಕ್ಕಂಥ ಒಂದು ಪ್ಲಾಂಟ್ ಇದು ಮಯೂರ ಶಕೆ ವನಸ್ಪತಿ ಅಂತೇಳಿ. ವಾಮಾಚಾರ, ಮಾಟ, ಮಂತ್ರ ಅದಕ್ಕೆ ಸಂಬಂಧಪಟ್ಟಂಗೂ ಇದನ್ನ ಬಳಕೆ ಮಾಡ್ಕೋತಾರ. ಇನ್ನೊಂದು ನಂಬಿಕೆ ಏನಂತಂದ್ರ, ಈ ಮಯೂರ ಶಕೆ ವನಸ್ಪತಿ ಪ್ರಕಾರ ಇದು ಪರಿಶುದ್ಧವಾದ ಜಾಗದಲ್ಲಿ ಮಾತ್ರ ಬೆಳಿತೈತಿ ಅಂತ ಕೆಲವು ನಂಬಿಕೆಗಳದಾವ್ರಿ. ಸೊ ಹಿಂಗಾಗಿ ಅವ್ರು ಹೇಳೋ ಪ್ರಕಾರ ಇದನ್ನ ತಗೊಂಡೋಗಿ ನಾವು ನೆಟ್ರು ಇದು ಬೆಳೆಯೋದಿಲ್ಲ ಅಂತ ಅವರ ಅಭಿಪ್ರಾಯ, ಅಂತವರ ಅಭಿಪ್ರಾಯ ಮೇ ಬಿ ಇರ್ಬೋದೇನೋ. ಯಾಕಂದ್ರೆ ಇದು ಎಲ್ಲಾ ಕಡೆ ಸಿಗೋದಿಲ್ಲ, ಈ ತರ ಮಯೂರ ವನಸ್ಪತಿ ಸಸ್ಯ ಇದೆಯಲ್ಲ, ಎಲ್ಲಾ ಕಡೆ ಸಿಗೋದಿಲ್ಲ. ತುಂಬಾ ಅಪರೂಪದ ಕಡೆ ಸಿಗುವಂತಹ ಸಸ್ಯ ಇದು ಮಯೂರ ವನಸ್ಪತಿ, ಮಯೂರ ಶಕೆ ವನಸ್ ಮಯೂರ ಶಕೆ ವನಸ್ಪತಿ ಸಸ್ಯ ಅಂತ ಕರೀತಾರೆ ಇದನ್ನ. ಇದನ್ನ ತಗೊಂಡೋಗಿ ಅದು ಯಾವುದೋ ಒಂದು ಗಳಿಗೆ ಅಂತಾರೆ, ಯಾವುದು ಅಂತ ನನಗೂ ಗೊತ್ತಿಲ್ಲ. ಆ ಟೈಮಲ್ಲಿ ಇದನ್ನ ತಗೊಂಡೋಗಿ ಮನೇಲಿಟ್ರೆ ಒಳ್ಳೇದು ಅಂತ ಜನರ ನಂಬಿಕೆ. ದಯವಿಟ್ಟು ಗೊತ್ತಿದ್ದವರು ಇದ್ರ ಬಗ್ಗೆ ಕಮೆಂಟ್ ಮಾಡ್ರಿ, ಹೆಚ್ಚಿನ ಮಾಹಿತಿ ಗೊತ್ತಿದ್ದವರು ಕಮೆಂಟ್ ಮಾಡ್ರಿ. ಹಳ್ಳಿಗಳಿಗೆ ಇದ್ರ ಪರಿಚಯ ಇರ್ತದೆ, ಹಳ್ಳಿ ಜನರುಗಳಲ್ಲಿ. ಈಗ ನಮ್ಮ ಸಿಟಿ ಜನರಿಗೆ ಇದ್ರ ಪರಿಚಯ ಇರೋದಿಲ್ಲ ನೋಡ್ರಿ, ಮಯೂರ ಶಕೆ ವನಸ್ಪತಿ ಅಂತ. ದಯವಿಟ್ಟು ಇದ್ರ ಬಗ್ಗೆ ತುಂಬಾ ಗೊತ್ತಿರೋರು ಯಾರು ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ. ಇಲ್ಲಿ ಬೆಳೆದಿತ್ತು, ಎಲ್ಲಾ ಕಡೆ ಇದು ಬೆಳೆಯಲ್ಲ. ಬನ್ನಿ ನಮ್ಮ ಟ್ರೆಕ್ ಅನ್ನ ಮುಂದುವರ್ಸೋಣ. ಅದನ್ನ ನೋಡ್ಕೊಂಡು ಇಲ್ಲಿಗೆ ಬಂದ್ರೆ ನಾವು ಇಲ್ಲಿಗೆ ಬರ್ತೇವಿ ಮೇಲಕ್ಕೆ ಅಂತ. ಇದು ಇನ್ನ ಮುಗ್ದಿಲ್ಲ ನಮ್ಮ ಟ್ರೆಕ್, ಇನ್ನ ಐತಿ. ಸೊ ಇಲ್ಲಿಗೆ ಹೋದ್ರೆ ಬೆಟ್ಟದ ಮೇಲೆ ಹೋಗ್ತೀವಿ ಅನಿಸ್ತೈತಿ. ಈಗ ಬಂದೇವಿ ನಾವು ಪೀಕ್. ಸೊ ನಾವೀಗ ಪೀಕಿಗೆ ಬಂದೇವ್ರಿ. ಇಲ್ಲಿ ಒಂದು ಸಣ್ಣ ಮೂರ್ತಿ ಇಟ್ಟು ಪೂಜೆ ಮಾಡ್ಯಾರ. ಸುತ್ತಲೂ ಒಂದು ವಿಶಾಲವಾದ ಬಂಡೆ, ಅಲ್ಲಲ್ಲಲ್ಲಿ ಈ ತರ ಇರ್ತಕ್ಕಂಥ ಕೊರಕಲುಗಳು, ಸಂಧಿ ಭಯಂಕರ ಇದಾವು. ಅದ್ಭುತವಾಗೈತಿ ಪ್ಲೇಸ್ ಮಾತ್ರ. ಇದು ಏನು ನದಿ ಕಾಣ್ತೈತಲ್ರಿ, ಇದು ಕಣ್ವ ಮಹರ್ಷಿಗಳ ಕಣ್ವ ಡ್ಯಾಮ್. ಇದು ನದಿ ಕಾಣಿಸ್ತಿರ್ತಕ್ಕಂಥದ್ದು. ಸುತ್ತಲೂ ಇರ್ತಕ್ಕಂಥ ಬೆಟ್ಟಗಳಿದಾವೆ ಇಲ್ಲಿ. ಆಲ್ಮೋಸ್ಟ್ ನಾನೆಲ್ಲ ಸುತ್ತಿದ್ದೀನಿ ಈ ಬೆಟ್ಟಗಳನ್ನ, ಇನ್ಕ್ಲೂಡಿಂಗ್ ಸಾವನದುರ್ಗ ಕೂಡ ಇಲ್ಲೇ ಬರ್ತೈತಿ. ಸೊ ಈಗ ನಾನು ಪೀಕಲ್ಲಿ ಇದ್ದೀನಿ. ಈ ಪೀಕಲ್ಲಿ ಇರ್ತಕ್ಕಂಥದ್ದು ಒಂದು ಬಂಡೆ, ಇಷ್ಟು ವಿಶಾಲವಾಗಿ ಐತಿ ನೋಡ್ರಿ. ಸುತ್ತಲೂ ಸಂಪಿಗೆ ಮರಗಳು.
ಇಲ್ಲೊಂದು ಮೂರ್ತಿ ಇಟ್ಟು ಪೂಜೆ ಮಾಡ್ಯಾರ, ಏನು ಅಂತ ಗೊತ್ತಿಲ್ಲ. ಇವು ಆಂಜನೇಯ ಸ್ವಾಮಿಯ ಪಾದಗಳು. ಜಾಗೃತಿಗೋಸ್ಕರ ಇಲ್ಲಿ ಪೂಜೆ ಮಾಡ್ಯಾರ. ನೋಡ್ಕೊಂಡು ಬಂದ್ರ ಟ್ರೆಕ್ಕಿಂಗ್ ಮಾಡುವಾಗ ಫುಲ್ ಶರ್ಟ್, ಫುಲ್ ಪ್ಯಾಂಟ್ ಮತ್ತು ಶೂ ಯಾಕೆ ಹಾಕಬೇಕು ಅಂತಂದ್ರ, ಇಲ್ಲಿ ನೋಡ್ರಿ, ಇದನ್ನ ನಮ್ಮ ಕಡೆ ಉಣ್ಣಿ ಅಂತ ಕರಿತೀವಿ. ಇದೊಂದು ಪರಾವಲಂಬಿ ಜೀವಿ. ಇದು ಮನುಷ್ಯ ಸೇರಿದಂಗ ಪ್ರಾಣಿಗಳ ಚರ್ಮಕ್ಕ ಅಂಟ್ಕೊಂಡು ರಕ್ತ ಹೀರ್ತೈತಿ. ಇದು ನಮ್ಮ ದೇಹಕ್ಕ ಯಾವ ಭಾಗದಲ್ಲಿ ಬೇಕಾದರೂ ಅಂಟಬಹುದು. ರಾಸುಗಳು ಅಂದ್ರೆ ಏನು, ಹಸುಗಳನ್ನ ಸಾಕುವವರಿಗೆ ಇದ್ರ ಬಗ್ಗೆ ತುಂಬಾ ಪರಿಚಯ ಇರ್ತೈತಿ, ಅದರ ಜ್ಞಾನನೂ ಇರ್ತೈತಿ. ಇದಕ್ಕ ನೀವು ಏನಂತ ಕರಿತೀರಿ ಅನ್ನೋದನ್ನ ಕಮೆಂಟ್ ಮಾಡ್ರಿ. ಈಗ ಪೀಕಿಂದ ಇಳಿಯುವಾಗ ನಾನು ಬಂದ ದಾರಿಯನ್ನ ಬಳಸಂಗಿಲ್ಲ, ಇನ್ನೊಂದು ದಾರಿ ಬಳಸ್ಕೊಂಡು ಹೋಗ್ತೀನಿ. ಇಲ್ಲಿ ಒಂದಿಷ್ಟು ಸಂಪಿಗೆ ಮರಗಳದಾವು. ಒಂದು ಕಲ್ಯಾಣಿ ಐತಿ, ಒಂದು ತುಂಬಾ ಪ್ಲಾಸ್ಟಿಕ್ ತುಂಬ್ಯಾವ. ಪ್ರಕೃತಿಗೆ ಇರೋ ಪವರ್ ಎಂತದ್ದು ಅಂತ ಈ ಮರ ನೋಡಿ ಕಲಿಬೇಕ್ರಿ ನಾವು. ಯಾಕಂತಂದ್ರ ಈ ಮರ ಐತಲ್ರಿ, ಇದು ಬೇರ್, ಇದು ಬೇರ್ ಸಮೇತ ಬಿದ್ದೈತಿ. ಆದ್ರೂ ಕೂಡ ನೋಡ್ರಿ, ಇದು ಮರದೊಳಗ ಹೂವೆಲ್ಲ ಸಿಗ್ತಾವ. ಅಂದ್ರ ಇವೆಲ್ಲ ಬೇರು ಬಿದ್ರೂನು ಕೂಡ ಕೊನೆಗೆ ಒಂದೆರಡು ಬೇರ್ ಇಲ್ಲಿ ಉಳ್ಕೊಂಡವಲ್ರಿ ಬೇರು, ಅದರಿಂದ ಈ ಮರ ಇನ್ನ ಜೀವಂತವಾಗಿ ಐತಿ.
ಒಟ್ಟಾರೆ ಇದನ್ನೆಲ್ಲ ನೋಡ್ಕೊಂಡು ಕೆಳಗೆ ಇಳಿಬೇಕು. ಇದೊಂದು ಡಿಫಿಕಲ್ಟಿ ಟ್ರೆಕ್ ಐತಿ, ಮಕ್ಕಳು ವಯಸ್ಸಾದವ್ರಿಗೆ ಸೂಕ್ತ ಅಲ್ಲ. ಬೆಟ್ಟದ ಮೇಲೆ ತಿನ್ನಾಕ ಕುಡಿಯಾಕ ಅಂತ ಏನು ಸಿಗೋದಿಲ್ಲ. ಅರ್ಧ ದಿನಕ್ಕ ಸೂಕ್ತವಾದಂತಹ ಜಾಗ. ಇಲ್ಲಿಗೆ ಬಂದವರು ಸ್ಥಳದ ಸ್ವಚ್ಛತೆಯನ್ನ ಕಾಪಾಡ್ರಿ, ಪ್ಲಾಸ್ಟಿಕ್ ಅನ್ನ ಎಲ್ಲಿ ಬೇಕಲ್ಲಿ ಎಸಿಬ್ಯಾಡ್ರಿ. ಕಾಡು ಪ್ರಾಣಿಗಳು ಓಡಾಡ್ತವು ಅಂತ ನನಗ ಬೆಟ್ಟ ಇಳಿದ ಮೇಲೆ ಇಲ್ಲಿನ ಜನರು ಹೇಳಿದ್ರು. So be careful. ಗ್ರಾಮಸ್ಥರು ಸಿಕ್ಕಿದ್ದಾರೆ, ಅವ್ರನ್ನ ಮಾತಾಡ್ಸಂತಾರ್ರಿ. ಬನ್ನಿ ಯಜಮಾನ್ರೆ. ಏ ಬರ್ರಿ ಬರ್ರಿ, ಏ ನಾಚ್ಕೋಬೇಡ್ರಿ ಬರ್ರಿ. ನಾ ನಾಚ್ ನಾಚ್ಕೊಂಡು ಓಡ್ತಿದಾರ ಆ ಕಡೆಗೆ ಅವ್ರು. ಅವ್ರು ಹೇಳಿದ್ರು ಈ ಹೇಮಗಿರಿ ಚಾಮಗಿರಿ ಮಧ್ಯ ಕೃಷ್ಣಗಿರಿ ಅಂತ ಆಂಜನೇಯ ನೆಲೆಸಿರುವಂತ ಸ್ಥಳ ಅಂತೆ. ಆಯ್ತು ಯಜಮಾನ್ರೆ, ಸಿಗೋಣ ಬಿಡಿ. ಹಾ ಯಜಮಾನ್ರೆ, ಹೋಗಿ ಬರ್ತೀವಿ, ಟಾಟಾ. ಹಾ ನೋಡಿ ಯಜಮಾನ್ರು ನಾಚ್ಕೋತಾರೆ ವಿಡಿಯೋದಲ್ಲಿ ಬರೋಕೆ.